ಸ್ವರ್ಗಲೋಕದಲ್ಲಿ ದೇವತೆಗಳ ರಾಜನಾಗಿ ಇಂದ್ರನು ಬಹುಮಾನ್ಯವಾಗಿ ಆಳುತ್ತಿದ್ದ. ಅವನು ಇಂದ್ರಲೋಕದ ಸಿಂಹಾಸನದಲ್ಲಿ ಮಿಂಚುತ್ತಿದ್ದ ದೇವತೆ, ಮಳೆಯ ದೇವತೆ, ಯುದ್ಧವೀರ, ಸುಂದರ ದೇವತೆಯರ ನಾಥ. ಅವನ ಬಳಿ ಐರಾವತ ಎಂಬ ಶಕ್ತಿಶಾಲಿ ಗಜವಿತ್ತು. ಅವನ ಕೈಯಲ್ಲಿ ವಜ್ರಾಯುಧ, ಹತ್ತಿರದಲ್ಲಿ ಅಪ್ಸರೆಯರು. ಸುತ್ತಮುತ್ತ ಅನೇಕ ಗಂಧರ್ವರು. ಇಂದ್ರನು ತನ್ನ ಶಕ್ತಿಯಿಂದ ದೈತ್ಯರನ್ನು ಸೋಲಿಸಿ ದೇವತೆಗಳಿಗೆ ಶಕ್ತಿ ತಂದಿದ್ದ. ಆದರೆ ಕಾಲಕ್ರಮೇಣ ಇಂದ್ರನಲ್ಲಿ ಅಹಂಕಾರ ಹೆಚ್ಚಾಯಿತು. ನಾನು ಎಲ್ಲರಲ್ಲೂ ಶ್ರೇಷ್ಠ, ನನ್ನಂತವರಿಲ್ಲ ಎಂಬ ಭಾವನೆ ಅವನನ್ನು ಆವರಿಸಿತು. ಈ ಅಹಂಕಾರವೇ ಅವನ ಪತನಕ್ಕೆ ಕಾರಣವಾಯಿತು. ಒಂದು ದಿನ ಮಹಾತಪಸ್ವಿಯಾದ ದುರ್ವಾಸ ಮುನಿ, ಕಠಿಣ ತಪಸ್ಸು ಮಾಡಿದ್ದ ಶಕ್ತಿಶಾಲಿ ಋಷಿ, ದೇವತೆಯ ಆಶೀರ್ವಾದದಿಂದ ಪ್ರಾಪ್ತವಾದ ಮಾಲೆಯೊಂದನ್ನು ಇಂದ್ರನಿಗೆ ಉಡುಗೊರೆಯಾಗಿ ನೀಡಿದರು. ಈ ಮಾಲೆ ಕೇವಲ ಹೂವಿನಿಂದ ಮಾಡಲಾದವಲ್ಲ. ಇದು ದೇವಿಯ ಶಕ್ತಿಯ ಸಂಕೇತ, ಅತಿ ಪವಿತ್ರವಾದದು. ದುರ್ವಾಸನು ಕೈ ಜೋಡಿಸಿ ಹೇಳಿದರು, ಇಂದ್ರದೇವ, ಈ ಮಾಲೆ ದೇವಿಯ ಅನುಗ್ರಹದಿಂದ ಲಭಿಸಿದದು. ಇದನ್ನು ಗೌರವದಿಂದ ಇಟ್ಟುಕೊಳ್ಳಿ. ಆದರೆ ಅಹಂಕಾರದಿಂದ ತುಂಬಿದ್ದ ಇಂದ್ರ ಮಾಲೆಯ ಮೌಲ್ಯವನ್ನು ಅರಿಯದೆ, ಅದನ್ನು ತನ್ನ ಗಜ ಐರಾವತನ ತೂತಿಗೆ ಹಾಕಿದ. ಗಜನು ಮಾಲೆಯ ಕೋಪವನ್ನು ಅರ್ಥಮಾಡಿಕೊಳ್ಳದೆ ತಲೆಯಾಡಿಸಿ ಮಾಲೆಯನ್ನು ನೆಲಕ್ಕೆ ಎಸೆದಿತು. ದುರ್ವಾಸನ ಕಣ್ಣುಗಳು ರೋಷದಿಂದ ಹೊತ್ತಿ ಬಿದ್ದವು. ತಕ್ಷಣವೇ ಶಾಪ ನೀಡಿದರು.
ನಿನ್ನ ಅಹಂಕಾರದಿಂದ ನಿನ್ನ ಶಕ್ತಿ ನಾಶವಾಗುವುದು. ನಿನ್ನ ರಾಜ್ಯದಿಂದ ದೇವತೆಗಳು ಬಲಹೀನರಾಗುವುದು. ಅಸುರರು ಮತ್ತೆ ಬಲಶಾಲಿಯಾಗುವುದು. ನೀನು ನಿನ್ನ ತಪ್ಪಿನಿಂದ ಬುದ್ಧಿಗೊಂಡು ನಿಜವಾದ ದೀನತೆಯನ್ನು ಕಲಿಯಬೇಕು.
ದುರ್ವಾಸನ ಶಾಪವು ತಕ್ಷಣ ಕಾರ್ಯನಿರ್ವಹಿಸಿತು. ದೇವತೆಗಳು ಶಕ್ತಿಹೀನರಾಗಿದರು. ಅಸುರರು ಮತ್ತೊಮ್ಮೆ ಬಲಶಾಲಿಯಾಗಿ ಇಂದ್ರಲೋಕದ ಮೇಲೆ ಆಕ್ರಮಣ ನಡೆಸಿದರು. ಇಂದ್ರನು ಯುದ್ಧದಲ್ಲಿ ಸೋತು ಸ್ವರ್ಗದಿಂದ ಓಡಿಹೋಯ್ದನು. ಇತರ ದೇವತೆಗಳು ಕೂಡ ಭಯದಿಂದ ಪಾಂಡುರಲೋಕದಲ್ಲಿ ಅಡಗಿಕೊಂಡರು. ಹೀನವನಾದ ಇಂದ್ರನು ಶ್ರೀಮಹಾವಿಷ್ಣುವಿನ ಪಾದಗಳ ಬಳಿ ಬಂದು ಅಳತೊರೆದು ಪ್ರಾರ್ಥನೆ ಮಾಡಿದನು.
ಪ್ರಭೋ, ನಾನು ಅಹಂಕಾರದಿಂದ ದೇವಿಯ ಅನುಗ್ರಹವನ್ನು ತಿರಸ್ಕರಿಸಿದ್ದೇನೆ. ನಾನು ನನ್ನ ಸ್ಥಾನವನ್ನು ಕಳೆದುಕೊಂಡಿದ್ದೇನೆ. ದಯಮಾಡಿ ನನಗೆ ಮಾರ್ಗ ತೋರಿ.
ವಿಷ್ಣುನು ಶಾಂತ ಮುಖದಿಂದ ಉತ್ತರಿಸಿದನು.
ಇಂದ್ರ, ನಿನ್ನ ಶಕ್ತಿ ನಿನ್ನದ್ದಲ್ಲ. ಅದು ಧರ್ಮ ಮತ್ತು ದೇವತಾ ಅನುಗ್ರಹದಿಂದ ಪ್ರಾಪ್ತವಾದದು. ನಿನ್ನ ತಪ್ಪನ್ನು ಒಪ್ಪಿಕೊಳ್ಳು. ಸಮುದ್ರವನ್ನು ಮಥಿಸಿ ಅಮೃತವನ್ನು ತಂದು ದೇವತೆಗಳಿಗೆ ಶಕ್ತಿ ಮರಳಿಸು. ಅಸುರರ ಸಹಾಯವೂ ಬೇಕು. ಸಹಕಾರದಿಂದ ಮಾತ್ರ ಕೃತಾರ್ಥತೆ ಸಾಧ್ಯ.
ಇಂದ್ರನು ವಿಷ್ಣುವಿನ ಸೂಚನೆಯಂತೆ ಅಸುರರ ಜೊತೆಗಿನ ಕಠಿಣ ಸಾಹಸಕ್ಕೆ ಸಿದ್ಧನಾಗಿದನು.
ದೇವತೆಗಳು ಮತ್ತು ಅಸುರರು ಸೇರಿ ಕ್ಷೀರ ಸಾಗರವನ್ನು ಮಥಿಸಲು ನಿರ್ಧರಿಸಿದರು.
ಮಂಧರ ಪರ್ವತವನ್ನು ಗಟ್ಟಿಯಾದ ಹಿಂಡಣೆಯಾಗಿ ಬಳಸಿದರು. ವಾಸುಕಿ ನಾಗನು ಹಗ್ಗದಂತೆ ಬೆಂದಿದನು. ಲಕ್ಷಾಂತರ ವರ್ಷಗಳ ಮಥನದ ನಂತರ ಅಮೃತ ಕಲಶ ಹೊರಬಂದಿತು.
ಅಮೃತವನ್ನು ಯಾರು ಪಡೆಯುತ್ತಾರೆ ಎಂಬ ಲೋಭದಿಂದ ಅಸುರರು ಕುತಂತ್ರಗಳನ್ನು ಹೂಡಿದರು. ವಿಷ್ಣುನು ಅದನ್ನು ಅರಿತು ಮೋಹಿನಿ ರೂಪವನ್ನು ಧರಿಸಿ ಅಮೃತವನ್ನು ದೇವತೆಗಳಿಗೆ ಮಾತ್ರ ಹಂಚಿದನು. ದೇವತೆಗಳು ಶಕ್ತಿಯುತರಾಗಿ ಮತ್ತೆ ಅಸುರರನ್ನು ಸೋಲಿಸಿದರು. ಇಂದ್ರನು ತನ್ನ ಸಿಂಹಾಸನವನ್ನು ಪುನಃ ಪಡೆದುಕೊಂಡನು. ಆದರೆ ಈ ಬಾರಿ ಅವನು ಹೆಚ್ಚು ಮಿತಭಾಷಿಯು, ಶ್ರದ್ಧಾಳು ಮತ್ತು ಅಹಂಕಾರವಿಲ್ಲದ ರಾಜನಾಗಿ ನಡೆಸಿದನು. ಅವನು ದುರ್ವಾಸ ಮುನಿಯ ಬಳಿ ವಂದಿಸಿ ಕ್ಷಮೆ ಕೇಳಿದನು. ಅವನು ದೇವಾಲಯಗಳನ್ನು ಕಟ್ಟಿದನು, ಬ್ರಾಹ್ಮಣರಿಗೆ ದಾನ ನೀಡಿದನು, ತಪಸ್ಸು ಮಾಡಿ ದೇವರ ಅನುಗ್ರಹವನ್ನು ಮತ್ತೆ ಗಳಿಸಿದನು.